Hi friends, welcome back to my channel. ನಾನು ಈಗಾಗಲೇ ಆ್ಯಪಲ್ ಪಿಕ್ಕಿಗೆ ಹೋಗಿರುವಂಥ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಇವತ್ತಿನ ವಿಡಿಯೋ ಅದರ ಮುಂದುವರಿದ ಭಾಗ. ನಾವು ಮಧ್ಯಾಹ್ನ ಊಟಕ್ಕೆ ಏನೇನು ತೊಗೊಂಡೋಗಿದ್ವಿ, ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ನಾವು ಊಟ ಎಲ್ಲ ಮುಗಿಸ್ಕೊಂಡು ನಂತರ ಯಾವ ಜಾಗಕ್ಕೆ ಹೋಗಿದ್ವಿ ಅನ್ನೋದನ್ನು ಕೂಡ ನೋಡ್ತೀರಾ ಇವತ್ತಿನ ವಿಡಿಯೋದಲ್ಲಿ. ಅಲ್ಲಿಂದ ಏನೇನು ತೊಗೊಂಡು ಬಂದ್ವಿ ಅದನ್ನೆಲ್ಲವನ್ನು ನಿಮಗೆ ನಾನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ.
ಅದನ್ನು ತೆಗೆದು ಸೈಡ್ಗೆ ಇಡಿ. ಅಲ್ಲಿ ಎರಡು ಮುಂದೆ ಮೂರು ಬಾಕ್ಸ್.
ಚಿತ್ರಾನ್ನ.
ಎಂತೆಂತ ತಗೊಬಂಜೆ ಹೇಳೆ?
ಚಿತ್ರಾನ್ನ ತಗೊಬಂದೆ, ಮೊಸರನ್ನ ತಗೊಬಂದೆ, ಯೂಸ್ ಅಂಡ್ ಥ್ರೋ ಪ್ಲೇಟು.
ಮಾಡಿದ್ದು ಚೈತ್ರ. ಅದರ ಕೈ ರುಚಿ ಹೆಂಗಿದ್ದೋಳು ಹೇಳ್ತಿ ಎಲ್ಲರೂ.
ಒಂದ್ ಮೊಸರನ್ನ, ಒಂದ್ ಕೆಸರನ್ನ, ಒಂದ್ ಮೊಸರನ್ನ, ಒಂದ್ ಕೆಸರನ್ನ.
ಅದೆಂತ?
ಹಾಕಲು ಅಡ್ಡಿಲ್ಲ, ಒಂದು ಪ್ಲೇಟ್.
ಹಾಕಲ್ಲ, ಅಡ್ಡಿಲ್ಲ ಅದು.
ಹಾಕಲು ಅಡ್ಡಿಲ್ಲ.
ನಾ ತಗೊಬಂದಿದ್ದು.
ಇಲ್ಲೂ ಇದ್ದಿದೆ.
ಎಲ್ಲರೂ ಬನ್ನಿ ಸಲಾಗಿ.
ಪ್ಲೇಟ್ ಕೊಡು, ಪ್ಲೇಟ್ ಕೊಡು, ಪ್ಲೇಟ್ ಕೊಡು ನಾಳೆ. ಹಾ.
ಅದ್ರನ್ನ ತೆಗಿಯ ನಿಖಿಲ್, ತೆಗಿಯ.
ಕೊಡು ಹೇಳ್ತೆ ಈಗ. ಕೊಡು.
ಅಲ್ಲಲ್ಲ, ಪ್ಲೇಟ್ ಕೊಟ್ಬಿಡಿ.
ಕೊಡು.
ಒಬ್ಬೊಬ್ರೆ ಒಬ್ಬೊಬ್ರೆ ಬನ್ನಿ.
ಎಲ್ಲ ಬನ್ನಿ, ಎಲ್ಲ ಬನ್ನಿ. ಅಂತಂದ್ರೆ ಅಶ್ವಥ ಆಪಲ್ ತಿಂದು ಹೊಟ್ಟೆ ತುಂಬಿದ್ದಡ.
ಅಲ್ಲಲ್ಲ.
ಸರ್ ಶಾಮಣ್ಣ.
ದಾರಿ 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 ಬಿಡಿ, ದಾರಿ ಬಿಡಿ.
ಕೃಷ್ಣ ಹರೇ ಹರೇ.
ಪಲಾವ್ ಕಾಲೆ, ಪಲಾವ್ ಕಾಲೆ.
ಏ ಪಲಾವ್ ನಂಗಕ್ಕಿಗೂ ಟೇಸ್ಟಿ ಗಿಡು ನಿಖಿಲ್. ಏ ನಿಖಿಲ್, ನಂಗಕ್ಕಿಗೂ ಟೇಸ್ಟಿ ಗಿಡ ಪಲಾವ್.
ಬಂದ್ರು ಒಂದ್ ಸ್ಪೂನ್ ಸಿಕ್ತು. ಯಾರು ಕ್ಲೀನಾಗಿ ಊಟ ಮಾಡ್ತಾರೆ ಅವ್ರು ಕಪ್ಪೆ ಹೋಳಿ ಎಕ್ಸ್ಟ್ರಾ ಒಂದ್ ಗ್ಲಾಸು.
ಎಲ್ಲದು ಹೆಂಗಜು ಹೇಳ್ರೆ, ಹೆಂಗಜು ಹೇಳಿ ಎಲ್ಲದು. ಚಲೋ ಇದ್ದ.
Sweet sweet.
ನಾ ಮಾಡ್ತೆ.
ಕಳಿಸಿದ್ ನಾನು. ನೀ ಯಾರಿಗೋ ಬೇರೆಯವ್ರಿಗೆ ಕೊಡು, ನೀ ಮಾಡು ವಿಡಿಯೋ.
ಅಲ್ಲ ಅಲ್ಲ, ಹಾಕೋರು ಯಾರು ಯಾರು ವೇಸ್ಟ್ ಮಾಡಬೇಡಿ, ವೇಸ್ಟ್ ಮಾಡಬೇಡಿ. ಮತ್ತೆ ಪ್ಲೇಟ್ ಎಲ್ಲ ಇಲ್ಲಿ ಒಗೆಯಡಿ, ಎಲ್ಲ ಒಂದೇ ಕಡೆ ತಗೊಂಡು.
ಪ್ಲೇಟ್ ಎಲ್ಲ ಒಂದೇ ಕಡೆ ಹಾಕ್ಬೇಕು.
ಆದಷ್ಟು ನಾವು ಕಸ ಮಾಡಕತ್ತೆ ಇದು ಮಾಡೋಣ.
ಅಲ್ಲೇ ಅವ.
ಏ, ನಿಂದು ಖಾಲಿ ಅಲ್ಲ ಇದು ಮೊಸರನ್ನ ಇದ್ದ ಮೊಸರನ್ನ
ಇದು ಚಿತ್ರಾನ್ನ, ಇದು ಮೊಸರನ್ನ.
ಹೌದಾ, ಅಷ್ಟೆಲ್ಲ ಇತ್ತಾ?
ಹಾ, ಇದು.
ಏ, ಬೇಕಾದ್ರೆ ದೊಡ್ಡ ಕೈ ಬಡಿಸ ನಿಖಿಲ, ದೊಡ್ಡ ಕೈ ಬಡಿಸು, ದೊಡ್ಡ ಕೈ ಬಡಿಸು, ದೊಡ್ಡ ಕೈ ಬಡಿಸು, ಬೇಕಾದಷ್ಟು ಇದ್ದು. ಹೌದಾ?
ಯಾರ್ಯಾರು ಹೇಳ್ತಿ ನಿಂಗೆಲ್ಲ ಗ್ರಂಥ ಹೇಳೋದು ಶುರು ಮಾಡ್ರ. ನಿಂಗೆಲ್ಲ ಗ್ರಂಥ ಶುರು ಮಾಡಿ ಗ್ರಂಥ.
ಏ, ದೊಡ್ಡ ಆಗಲ್ಲ, ದೊಡ್ಡ ಕೈ ಆಗಲ್ಲ. ದೊಡ್ಡ ಕೈ, ದೊಡ್ಡ ಕೈ, ದೊಡ್ಡ ಕೈ. ಚಕ್ಲೆ, ಚಕ್ಲೆ.
ಚಿತ್ರಾನ್ನ, ಚಿತ್ರಾನ್ನ, ಚಿತ್ರಾನ್ನ.
ಆಹಾ, ಮೊಸರನ್ನ, ಮೊಸರನ್ನ, ಮೊಸರನ್ನ.
ಏ, ಮಾಡ ನೀವು, ಇದು ಮಾಡು, ವಿಡಿಯೋ ಮಾಡೆ, ನಾ ಕೊಡ್ತೇನೆ ಒಂದು ಹಾಡು.
ಇದೆ.
ಹಾ. ಚಕ್ಲೆ, ಚಕ್ಲೆ, ಚಕ್ಲೆ. ಮೊಸರನ್ನ.
ಇವರನ್ನೆಲ್ಲ ಸೀದಾ ಸೀದಾ ಚಲೋ ಜಲದವ.
ಬೇಡ, ಇಲ್ಲ, ಬೇಡ, ಇಲ್ಲ, ಇಲ್ಲ, ಇಲ್ಲ.
ಎಲ್ಲರನ್ನೂ ಟ್ರೈನಿಗೆ ಕಳ್ಸವು. ಟ್ರೈನಲ್ಲಿ ಹೇಳಲ್ಲ. ಜಗದೀಶಣ್ಣ, ಹೇಳು, ಹೇಳು.
ಹಲಸಿನ ಹಣ್ಣು ಇಲ್ಲ ಅಲ್ಲ. ಹಲಸಿನ ಹಣ್ಣು ಇಲ್ಲ.
ಆದೌ ಕರ್ಮ ಪ್ರಸಂಗಾತ್ ಕಲಯತಿ ಕಲುಷೌ ಮಾತೃಕುಕ್ಷೌ ಸ್ಥಿತಂ ಮಾಂ ವಿಮೋಚಯಾಮೇತ್ಯ ಮಧ್ಯೆ ಕಥಯತಿ ನಿತರಾಂ ಜಾಠರೋ ಜಾತವೇದಾಃ. ಯದ್ಯದ್ವೈ ತತ್ರ ದುಃಖಂ ವ್ಯಥಯತಿ ಸುತರಾಂ ಶಕ್ಯತೆ ಕೇನು ವಕ್ತುಂ ಕ್ಷಂತವ್ಯೋ ಮೇ ಅಪರಾಧಃ ಶಿವ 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 ಭೋ.
ಹರ ಹರ ನಮಃ
ಶ್ರೀ ಮಹಾದೇವ ಶಂಭೋ. ಹರ ನಮಃ ಪಾರ್ವತೀಪತಯೇ ಹರ
ಹರ ಹರ ಮಹಾದೇವ.
ನನಗಾಗಿಲ್ಲ ಉಂಡೆ.
ಮೈಸೂರು ಪಾಕ್, ಆ?
ಊಟ ಮಾಡೋ ಇದ್ವನ ಮತ್ತಲ್ಲಿ. ಇದು ಮೈತ್ರಿ ಮಾಡಿದ, ಮೈತ್ರಿ.
ಹಾ, ಗ್ರಂಥನೂ ಹೇಳು.
ಇದು ಮೈತ್ರಿ ಮಾಡಿದ ಮೈಸೂರು ಪಾಕ್. ಸಿಕ್ಕಾಪಟ್ಟೆ ಟೇಸ್ಟ್, ಸ್ವೀಟ್ ಎಲ್ಲ ಸರಿಯಾಗಿ.
ನನ್ನ ಚಾನಲ್ ಅಲ್ಲಿ ಇದ್ದು ರೆಸಿಪಿ ಬೇಕಾದ್ರೆ Maitri's Cooking and Creations ಹೋಗಿ ನೋಡಿ. Thank you, thank you.
ಎರಡನೇದು ಮತ್ತೆ.
ಗೀತಕ್ಕ ಗ್ರಂಥ ಹೇಳ್ತು, ಎಲ್ಲರೂ ಈ ಬದಿಗೆ ಕಿವಿ ಆಲಿಸಿ.
ಯಾರು ಇಲ್ಲಿ ನೋಡಡಿ.
ಚಿತ್ರಾನ್ನ.
ಬೇಕಾದಷ್ಟಿದ್ದು, ದಯಮಾಡಿ ಬಂದು ಮತ್ತೊಂದು ರೌಂಡ್ ರೌಂಡ್.
ಮತ್ತೊಂದು ರೌಂಡ್ ಹೊಡಿಯೋ ಎಲ್ಲರೂ.
ಎಲ್ಲರೂ ದಯವಿಟ್ಟು ಹಾಕೊಂಡು ಎಲ್ಲವನ್ನು ಖಾಲಿ ಮಾಡಬೇಕಾಗಿ ವಿನಂತಿ.
ಹಂಗಲ್ಲ. ಐಟಮ್ ಎಲ್ಲ ದಂಡ ಆಗ್ತಾ ಇದ್ದ, ಬನ್ನಿ ಬನ್ನಿ, ಬೇಗ ಹಾಕೊಳ್ಳಿ.
ಏನ್ ನಾಯಿಗೆ ಹಾಕಾಗುತ್ತೆ ತಿನ್ನಿ ಹೇಳಿ ಕೇಳಿ.
ಹಂಗೆಲ್ಲ ಹೇಳಲ್ಲ ಇಲ್ಲಿ. ಊಟದ ಬಗ್ಗೆ ಹಂಗೆಲ್ಲ ಹೇಳಲ್ಲ.
ಆದ್ರೆ
ಎಲ್ಲ ಹ್ಯಾಂಗಾಜು ಹೇಳಿ, ಹ್ಯಾಂಗಾಜು ಹೇಳಿ.
ಊರಲ್ಲಿ ಎಮ್ಮೆ ಇತ್ತಪ್ಪ, ಇಲ್ಲಿ ಎಮ್ಮೆನೂ ಇಲ್ಲ. ಜನ್ಸತ್ತೆ ಚಿಪ್ಸ್ ಬಡಿಸ್ಲಾ ನಿಂಗೆ?
ನಂಗೆ ಒಂದ್ ಪ್ಲೇಟ್
ಫುಲ್ ಹಾಕು, ಫುಲ್ ಹಾಕು, ನಾನು ಕೊಡ್ತೇನೆ. ಬಸವರಾಜ ಕೊಡ್ತೀನಿ. ಫುಲ್ ಹಾಕು. ಎಲ್ಲದೂ ಹಾಕು, ಎಲ್ಲದೂ ಹಾಕು. ಚಕ್ಲಿನೂ ಹಾಕು. ಅದಲ್ದ? ಹಂಗಲ್ಲ, ಹಂಗಲ್ಲ.
ಎಲ್ಲ ಐಟಮ್ ಹಾಕಿ.
ಎಲ್ಲ ಐಟಮ್ ಹಾಕೊಳ್ಳಿ. ಇದೆಲ್ಲ ಎಲ್ಲ ಒಂದು ಇಟ್ಟು. ಇನ್ನು ಹಾಕು, ಇನ್ನು ಹಾಕು, ಇನ್ನು ಹೊಡೆ. ಅವೇನು ಮತ್ತೆ ಬರ್ತೀನಿ, ಹಾಕು. ಸಾಕು, ಈಗ ಹಾಕು, ಚಕ್ಲಿ ಎರಡು ಹಾಕು. ಅದಲ್ಲಿದ್ದು ನೋಡು. ಈಗ ಮತ್ತೆ ಎಂತ ಇದು ಮಿಕ್ಸರ್ ಹಾಕು.
ಅಣ್ಣಯ್ಯ.
ತಗೋ, ಮೊಸರನ್ನ ಹಾಕು, ಮೊಸರನ್ನ ಹಾಕು. ಸ್ವೀಟ್ ಇದ್ದು,
ಸೋಮೇಶ್ವರ.
ಕೊಟ್ಟೆ ಕೊಟ್ಟೆ ಕೊಟ್ಟೆ. ಎಂತದು?
ಹರ ನಮಃ ಪಾರ್ವತಿ ಪತಯ.
ಇದಾಕ್ ಮೊಸರನ್ನ ಹಾಕು ಬರ.
ಜೈ ಜೈ ರಾಮ್.
ಮೊಸರನ್ನ ಬಡಿಸಿ. ನಾ ಈಗ ನಾನಲ್ಲ, ನಾನೆಲ್ಲ ಕುತ್ಕೊಂಡಿದ್ದಾಗ ಹೇಳುದು ಅಂತ. ನಿನ್ನ ಅವಕಾಶ ಇಲ್ಲ ನಿಂಗೆ.
ವಿಶೇಷ ಸೂಚನೆ, ಒಂದು ವಿಶೇಷ ಸೂಚನೆ. ನೀವೆಲ್ಲ ಊಟ ಮಾಡಿದ್ರಿ, ಊಟ ರುಚಿ ಚೆನ್ನಾಗಿತ್ತ ಚೆನ್ನಾಗಿಲ್ಲ? ಅಲ್ಲ, ಹೇಳ್ತೆ. ಅದಲ್ಲ, ಅದಲ್ಲ, ಅದಲ್ಲ ಮ್ಯಾಟರ್ ಅದಲ್ಲ. ಮಾಡೋದ್ ಯಾರು ಗೊತ್ತಿದ್ದ? ಹೌದು. ಅಡಿಗೆ ಮಾಡಿದ್ ಯಾರು ಗೊತ್ತಿದ್ದ?
ಇದು ಚೈತ್ರ ಹೇಳಿದ್ದು. ಚೈತ್ರನ ಊಟದ ಬಗ್ಗೆ ಎಲ್ಲರೂ ಎಷ್ಟೆಲ್ಲ ರಿವ್ಯೂ ಕೊಡ್ತಾ ಇದ್ದ, ಎಷ್ಟೆಲ್ಲ ಚಲೋ ಮಾಡಿ ಎಲ್ಲ ರಿವ್ಯೂ ಕೊಡ್ತಾ ಇದ್ದ. ಚೈತ್ರನ್ ಬಗ್ಗೆ ಅದ್ರ ಹತ್ರನೇ ಒಂದ್ಸಲ ಕೇಳೋಣ.
ನಂದು ಟೀ ಡೇ ಹೇಳಿ ಒಂದು RR layout ಅಲ್ಲಿ ಒಂದು ಕೆಫೆ ಇದ್ ನಡೆಸ್ತಾ ಇದ್ದೆ. ಹಂಗೆ ಕ್ಯಾಟ್ರಿಂಗು ನಡೆಸ್ಕೊಡ್ತಾ ಇದ್ದೆ. ಹಂಗಾಗಿ ಇವತ್ತು ಶಾಮಣ್ಣ ಅವ್ರು ಹೇಳಿದ್ರು, ಹಿಂಗೆ ಹೋಗ್ತಾ ಇದ್ಯಾ ಅಂತ ಹೇಳಿ. ಹಂಗಾಗಿ ಸರಿ, ನಿಂದು ಕ್ಯಾಟ್ರಿಂಗ್ ಒಂದ್ ಇರ್ಲಿ, ಎಲ್ಲಾರ್ಗು ಒಂದು ಊಟ ಮಾಡ್ದಂಗೆ ಆಗ್ತು ಹೇಳಿ ಹೇಳಿದ್ದ. ಹಂಗಾಗಿ ಮಾಡ್ಕೊಂಡ್ ತಗೊಂಡ್.
ಇವತ್ ಮೆನುನಲ್ಲಿ ಏನಿದೆ?
ಇವತ್ತು ಇಡ್ಲಿ ಸಾಂಬಾರು ಮತ್ತೆ ರೈಸ್ ಬಾತು. ದಿನ ಚೇಂಜ್ ಆಗ್ತಾ ಇತ್ತು ವೆರೈಟಿ.
ಬೆಳಗ್ಗೆ breakfast ಇಂದ ಹೇಳ್ತಾ ಇದ್ದು. ಬ್ರೇಕ್ಫಾಸ್ಟ್.
ಊಟ ತಂದಿದ್ದು.
ಈಗ ಊಟ ಚಿತ್ರಾನ್ನ, ಮೊಸರು ಅನ್ನ ಅಷ್ಟೇ ನಾ ತಂದಿದ್ದು. ಇದೆಲ್ಲ ಒಬ್ಬೊಬ್ರು ಒಂದೊಂದ್ ಮಾಡ್ಕೊಂಡ್
ಚಿತ್ರಾನ್ನ ಮೊಸರನ್ನ ತಂದಿದ್ದು. ಅದೇ ಇದ್ರ ರುಚಿ ಎಲ್ಲರೂ ಈಗ ನಾನು ಕೇಳಿದ ಮಟ್ಟಿಗೆ ಇಲ್ಲೊಂದು
ಎಲ್ಲರೂ ಚಲೋ ಆಜು ಅಂದ. ನಿಮ್ಗೆ ಎಲ್ಲಿ ಬತ್ತು ಲೊಕೇಶನ್ ಹೇಳು ಕರೆಕ್ಟ್.
ಅಡ್ಡಿಲ್ಲ, ಬನ್ನಿ. ಎಲ್ಲರೂ ಮುದ್ದಂ ಬರೋ ಒಂದಿನ.
ಒಂದ್ಸಲ ಬಂದು ಹೊಟ್ಟೆ ಖಾಲಿ ಮಾಡ್ಕೊ ಬಂದ್ಕೊಂಡು ಸರಿಯಾಗಿ ಅದ್ರ review ಕೊಡ್ತಾರೆ. ನಾಲ್ಕು ಮಂದಿಗೂ ಹೇಳ್ತಾರೆ.
ಹುಳಿ ಚಲೋ ಆಗಿದ್ದು ಹೇಳಿದ್ದಕ್ಕೆ ಸಾಕ್ಷಿ ಇದ್ದು ಇಲ್ಲಯ್ಯ. ಹೌದು, ಅದೇ ಅದೇ ನೋಡಿ ಸಾಕ್ಷಿ ಇದ್ದು. ಹೌದು, ಅಪ್ಪೆ ಹುಳಿ. ಹಾ, ಹೌದು, ಅಪ್ಪೆ ಹುಳಿ ಎಲ್ಲ ಇದು ಮಜ್ಜಿಗೆ ತಮಿಳಿಗೆ ಬಂತು. ಅಪ್ಪೆ ಹುಳಿ ಪಾತ್ರೆ ಖಾಲಿ ಆಗೋಜು, ಹುಳಿ ಪಾತ್ರೆ ಖಾಲಿ ಆಗಿಜು. ಅಪ್ಪೆ ಹುಳಿ ಮಾಡ್ದವ್ ಯಾರು? ಅಪ್ಪೆ ಹುಳಿ ಮಾಡ್ದವ್ ಯಾರೀಗ? ಹಾ, ನೋಡು ಅಪ್ಪೆ ಹುಳಿ. ಹುಳಿ ಜಾಸ್ತಿ ಮಾಡಿ, ಜಾಸ್ತಿ ಹುಳಿ ಮಾಡ್ತೊಳತ್ತದು. ಬೆಳಗ್ಗೆಂದು ಮಸ್ತಾಗಿತ್ತು, ಹುಳಿ ಇತ್ತು, ಈಗಲೂ ಹಾಗಾಗಿ ಅದೇ ಟ್ರೈ. ಹೌದು, ಎಲ್ಲದು ಮಸ್ತಾಗಿತ್ತು. ಇಲ್ಲಿ ಇಷ್ಟೆಲ್ಲ ತಿನ್ಕೊಂಡು ಈಗ ಇಲ್ಲೇ ಮನ್ಕೊಂಬದೆ ಅವನಂಗೆ ಎಲ್ಲರೂ. ಅದೇ ಇನ್ನೆಲ್ಲ ಪಿಕ್ಕಿಲ್ಲ, ಇಲ್ಲೇ ಸಾಕತ್ತು, ಇಲ್ಲೇ ಸಾಕತ್ತು, ಎಲ್ಲ ಮನ್ಕತ್ತ. ಎಲ್ಲ ಈಗೆಲ್ಲ ಸುಸ್ತಾಗಿ ಕೂತಿದ್ದ ಊಟ ಮಾಡಿ. ಝಾನ್ಸಿ ಅಕ್ಕಂಗ್ ನೋಡಿ, ಹುಡುಗರೆಲ್ಲ ಫ್ರೆಂಡ್ ಆಜಾಗ.
ಹ್ಯಾಂಗ್ ಮಾಡ್ತೇನೆ ಅಂದ್ರೆ ಅದಕ್ಕೆ ಬೇರೆದೆಲ್ಲ ಎಡಿಟಿಂಗ್ ಮಾಡಬಹುದು.
ಯೂಟ್ಯೂಬ್ ಅಲ್ಲಿ ಮಾಡೋದು.
ಅಲ್ಲಲ್ಲ ಅಲ್ಲ, ಇವನಿಗೆ ಇವನ ಅಚೀವರ್ ಆಗಿದೆ ಅವಾಗ.
ಎಷ್ಟೆಲ್ಲ ಇಂಟ್ರೆಸ್ಟ್ ಇದ್ದು ಅವಳಿ, ಎಷ್ಟೆಲ್ಲ ಇಂಟ್ರೆಸ್ಟ್ ಇದ್ದು ಅಲ್ಲನಾ ನಿನ್ಗೆ?
ನೀ ಯಾವ್ದ್ರಲ್ಲಿ ಮಾಡ್ತೀಯ? ಯಾವ ಮೊಬೈಲ್ ಇಂದ ಮಾಡ್ತೀಯ?
ನಿಂಗ್ ಮಾಡಲ್ ಬತ್ತ?
ಯೂಟ್ಯೂಬಿಗೆ ನೀನು ಅದಕ್ಕೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೆ ನೀನು.
ಈಗ ಇದು ಜಂಬಲ್ಲು ಓದ್ ಕಬಡ್ಡಿ.
ಪರಸಂಗದ ಗೆಂಡೆ ತಿಮ್ಮ.
ಇದು ವಿನ್ನರ್ ಯಾರು ಇಲ್ಲ ಅಂತಕಂದ್ರೆ ಎಲ್ಲರೂ ಹೇಳ್ಕಿದ್ರಿ. ಹಾ, ವಿನ್ನರ್ ಗಿಫ್ಟ್ ಇತ್ತು.
ಬಂಗಾರದ ಮನುಷ್ಯ.
ತಡೀರೆ, ತಡೀರೆ, ತಾಳಿ. ಸಮಾಧಾನ ಸಮಾಧಾನ.
ಕಷ್ಟದ ಕೊಡಕಾಯ್ತು ನೀವು.
ಅಲ್ಲವಾ?
ತೋರಿಸ್ತೇನೆ ಕೆಲವ.
ಇಲ್ಲಿ ತೋರ್ಸವಲ್ಲ. ಮಳೆಯಲ್ಲಿ ಜೊತೆಯಲ್ಲಿ.
ಏ, ಸರಿಯಾದ ಉತ್ತರ.
ಮಳೆಯಲ್ಲಿ ಜೊತೆ.
ಅಲ್ಲ, ಈಗ ಬಿಸಿಲಲ್ಲಿ ಜೊತೆಯಲ್ಲಿ.
ಹಾ, ಇದು ಮಾತ್ರ ಕಷ್ಟ ಇದೆ. ಯಾರಿಗೂ ಗೊತ್ತಾಯ್ತು.
ಏನೋ ಮರೆಯದ ದೀಪಾವಳಿನ ಏನೋ.
ಕಾಣಿಸ್ತಿದೆ ತಡಿ.
ಮರೆಯಲಾರದ ದೀಪಾವಳಿ ಆಗಿ.
ಅಲ್ಲ ಅಲ್ಲ,
ದೀಪಾವಳಿ.
ಎಳಿ ಇದ್ರೆಳಿ ಇದು.
ಮ ಎಲ್ಲತ್ತೋ?
ಮರೆಯದ ದೀಪಾವಳಿನೇ. ಒಂದು ಪುಸ್ತಕ ನಮ್ಮಲ್ಲಿಯೇ ಉಳಿಯಿತು. ನೀವು ಸರಿ ಹೇಳಿ.
ಆ ಪುಸ್ತಕ
ಉಣಗಿರ್ತು ಉಣಗಿರ್ತು ಅದ್ರಲ್ಲಿ.
ಇದಕ್ಕೆ ಉತ್ತರ ಕೊಟ್ಟವರಿಗೆ ಒಂದು ಪೆಟ್ಟು.
ಅನುರಾಗ ಬಂಧನ.
ಕಾದಂಬರಿ
ಬನ್ನಿ, ಟೈಮ್ ಆಯ್ತು, ಹೊರಡುವ ಬನ್ನಿ. ಎಲ್ಲರೂ ಎಲ್ಲರೂ ತಾಳಿ ಹೊರಡುವ ಬನ್ನಿ. ಮುಂದಿನ ತೋಟಕ್ಕೆ ಮುಂದೆ.
ಲಾಸ್ಟ್ ಲಾಸ್ಟ್ ಆಟ, ಲಾಸ್ಟ್ ಆಟ, ಲಾಸ್ಟ್ ಆಟ, ಲಾಸ್ಟ್ ಲಾಸ್ಟ್ ಲಾಸ್ಟ್.
ತೋರ್.
ಎರಡು ಪುಸ್ತಕ
ಸರಿಯಾದ ಉತ್ತರ. ನಿಮಗೆ ಶರಾವತಿ ಕಣಿವೆ ಎಂಬ ಪುಸ್ತಕವನ್ನು ನೀಡಲಾಗುತ್ತದೆ.
ಎಲ್ಲರಿಗೂ ಬಹುಮಾನ ಕೊಡು, ಬಹುಮಾನ.
ನಮ್ಮ ಸಣ್ಣ ಮುಂದೆ ಈಗ ಅಲ್ಲಿ ಗೊತ್ತಲ್ದ ಬಾ, ಹೋಗು.
ಪಾಪ ಇದೆ. ಅವನೇ ಮಾಡಿದ್ದು.
ಸರಿ ಆಯ್ತು. ಎಲ್ಲರೂ ಎದ್ಕೊಳ್ಳಿ, ಹೊರಡೋಣ ಈಗ. ಮುಂದಿನ ಪಯಣ ಚಾಲು ಆಗ್ತಾ ಇದ್ದು, ಎಲ್ಲ ಎದ್ಕೊಳ್ಳಿ, ಇನ್ನು ಹೊರಡೋಣ.
ಏ, ನಿಮ್ ನಿಮ್ ಚಾಪೆ ಎತ್ತಿ.
ಹೌದು, ಎಲ್ಲ ಮುಂದಿನ ಪಯಣಕ್ಕೆ ಹೋಗೋಣ.
ಚಾಪೆ ಎತ್ತಿ.
ನಾವೆಲ್ಲ ಬಂದಿದ್ ಖುಷಿ ಆಯ್ತಾ ನಿಮ್ಗೆ? ಮತ್ತೆ ಬರ್ಬೇಕಾ ನಾವು? ಹಾ, ಸರಿ, ನಮಸ್ಕಾರ. ಹಾ, ನಾವು
ಆ್ಯಪಲ್ ಬೆಳೆಗಾರ ಬಸವರಾಜ್ ಅವರಿಂದ ನಾವು ಬೀಳ್ಕೊಟ್ಟ ನಂತರ ನಾವು ಇನ್ನೊಂದು ಫಾರ್ಮಿನ ಕಡೆ ಹೊರಟ್ವಿ. ನಮಗೆ ಇನ್ನೊಂದು ಫಾರ್ಮ್ ಎಲ್ಲಿದೆ, ಅಲ್ಲಿ ಏನೇನು ಸಿಗತ್ತೆ ಅನ್ನುವಂಥ ಕುತೂಹಲ ತುಂಬಾ ಇತ್ತು.
ನಮ್ಮನ್ನೆಲ್ಲ ಈ ಫಾರ್ಮಿಗೆ ಕರ್ಕೊಂಡು ಹೋದಂತಹ ಶ್ಯಾಮ್ ಸುಂದರ್ ಹೆಗಡೆ ಅವರ ಜೊತೆ ನಾವು ಇನ್ನೊಂದು ಫಾರ್ಮಿಗೆ ಹೊರಟ್ವಿ. ಅಲ್ಲೂ ಕೂಡ ನಮಗೆ ತುಂಬಾ ಬೇಕಾಗಿರೋದೆಲ್ಲ ಸಿಕ್ತು. ನೋಡಿ, ಎಲ್ಲರೂ ಎಷ್ಟೊಂದು ಖುಷಿಯಾಗಿದ್ದಾರೆ ಅಂತ. ಇಷ್ಟೊಂದು ಬಿಸಿಲಿನ ಜಳ ಇದ್ರೂ ಕೂಡ ಒಬ್ಬರ ಮುಖದಲ್ಲೂ ಸುಸ್ತಿಲ್ಲ, ಯಾರೂ ಬೇಸರ ಕೂಡ ಆಗಿಲ್ಲ, ಎಲ್ಲ ತುಂಬ ಖುಷಿಯಲ್ಲಿದ್ದರು. ಯಾಕೆಂದರೆ 14 ಕಾರಲ್ಲಿ ನಾವು ಹೋಗಿದ್ವಲ್ಲ, ತುಂಬ ಜನ ಕೂಡ ಇದ್ವಿ, ಎಲ್ಲರೂ ಫ್ರೆಂಡ್ಸ್ ಆಗಿದ್ವಿ, ಎಲ್ಲರಿಗೂ ತುಂಬಾ ಖುಷಿಯಲ್ಲಿ ಮಜಾ ಮಾಡ್ತಾಯಿದ್ರು. ನೋಡಿ, ಇನ್ನೊಂದು ಫಾರ್ಮಲ್ಲಿನೂ ಕೂಡ ಆ್ಯಪಲ್ ಕೂಡ ಇದೆ. ಅಲ್ಲಿ ಆ್ಯಪಲ್ ಆದರೆ ಇವರಷ್ಟೊಂದೆಲ್ಲ ಗಿಡಗಳನ್ನು ಬೆಳೆದಿಲ್ಲ, ಅವರು ಸ್ವಲ್ಪ ಕಡಿಮೆ ಗಿಡಗಳನ್ನು ಬೆಳೆದಿದ್ದಾರೆ. ಹಾಗೆ ಅಲ್ಲಿ ನಮಗೆ ಹುಣಸೆಹಣ್ಣು ಕೂಡ ಸಿಕ್ತು, ಹಲಸಿನ ಹಣ್ಣು, ಕಾಯಿ ಎಲ್ಲವನ್ನು ಅವರು ಸೇಲ್ ಮಾಡಿದರು. ಹಾಗೆ ಅವರು ಕೆಲವೊಂದು ತರಕಾರಿಗಳನ್ನು ಕೂಡ ನಮಗೆಲ್ಲ ಫ್ರೀಯಾಗಿ ಕೊಟ್ಟರು. ಯಾರು ಇವಾಗೆಲ್ಲ ಫ್ರೀಯಾಗಿ ಕೊಡ್ತಾರೆ ಅಲ್ವಾ, ನಮ್ಮ ರೈತರೇ ಹಾಗಲ್ವಾ, ಎಷ್ಟೊಂದು ಒಳ್ಳೆಯತನ ಕೂಡ ಇರುತ್ತೆ ಅವರಲ್ಲಿ. ಒಟ್ಟಿನಲ್ಲಿ ನಮಗೆ ನಿನ್ನೆಯ ದಿನ ತುಂಬಾ ತುಂಬಾ ಖುಷಿ ಕೂಡ ಆಯಿತು.
ಎಲ್ಲ
ಆರ್ಡರ್ ಕೊಟ್ಟಾರಲ್ಲ ಅವ್ರ ಹೆಸರು ಫಸ್ಟ್.
ಹಲಸಿನ ಹಣ್ಣು ಒಂದೇ, ಹೌದು, ಹಲಸಿನ ಹಣ್ಣು ಒಂದೇನ ಕಾಯಿ ಇದೆಯಾ? ಓ, ಕಾಯಿ.
ಮಗನೇ, ಕಾಯಿ ಕಳಿಸುದು. ಹಣ್ಣು.
ಹಲಸಿನ ಹಣ್ಣು ಇರುತ್ತದೆ.
ಆದ್ರೆ ಸೂಪರ್ ಆಗಿದ್ದು, ಒಳ್ಳೆ ಹಲಸಿನ ಹಣ್ಣು. ನಾವಿಲ್ಲಿ ತೋಟದಲ್ಲಿ ಬಂದು ತಗೊಂಡ ಇದು. ನಾ ಹಣ್ಣಾದ್ಮೇಲೆ ತಿಳಿಸಿ ರಿವ್ಯೂ ಹೇಳ್ತೆ ಖಂಡಿತ.
ನಂಗೆ ಕಿವು ಕಳಿಸ್ಕೊಡು, ಹಣ್ಣಿನ ಸೊಳೆ ಎಲ್ಲವ.
ಎಷ್ಟು ಭಾರ ಇದ್ದು ಅಂದ್ರೆ?
ಹಾ, ಎಷ್ಟು ಕೆಜಿ ಇದ್ದು?
ನನ್ನ ಲೆಕ್ಕ ಒಂದು 15 ಕೆಜಿ ಇತ್ತು.
ರೇಟ್ ಲೆಕ್ಕದಲ್ಲಿ ಕಡಿಮೆನೇ ಇದೆ, 150, 160 ಹೇಳ್ತಾ ಇದ್ರು.
ಚಲೋ ಇತ್ತು, ಹೌದು.
ಎಲ್ಲರೂ ತಗಂಜ ಹಂಗೆ ತಿಂತ್ವ, ಎಂತ ಮಾಡ್ತಾ ಗೊತ್ತಿಲ್ಲ. ಹಲಸಿನ ದೋಸೆ, ಇಡ್ಲಿ ಎಲ್ಲ ಮಾಡ್ತ್ವ. ಹಂಗಂಗೆ ಎತ್ತಲ್ಲ ವಜ್ಜಲಿಟ್ಟೆ ಹಂಗೆ. ನೀ ತಗೊಂಡಿದ್ದಿಲ್ಯಾ?
ಇವ್ರು ತಕೊಂಡ್ರಪ್ಪ, ಮತ್ತೆ ನೀವು ತಕೊಂಡ್ರನೆ?
ನಾ ಕಾಯಿ ಅವ್ ಕೊಯ್ ಕೊಡ್ತಡ, ಕಾಯಿ ಕೊಯ್ ಕೊಡ್ತನಡ.
ಏ, ಇದು ಒಂದು ನಂಗೆ ಹೆಚ್ಚು ಹೆಚ್ಚು ನಮ್ಮನೆಯವ್ರು ತಕೊಂಡೋದ್ರಡ, ನೀವು ಕೆರ್ಗು ಬೇಕಂದ್ರೆ.
ನಂಗೆ ಹಣ್ಣು ಬೇಡ, ನಾ ಕಾಯಿ ತಗೊಳಲ್ಲ ಮಾಡಿದೆ.
ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ವಿಡಿಯೋಗಳನ್ನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನೀವು ನನ್ನ ವಿಡಿಯೋಗಳನ್ನು ಬೇಗನೆ ನೋಡಬಹುದು. ನೋಡಿ, ಇದು ಇನ್ನೊಂದು ಫಾರ್ಮನಲ್ಲಿರುವಂತಹ ಆ್ಯಪಲ್ ಗಿಡಗಳು. ಇಲ್ಲೂ ಕೂಡ ಚೆನ್ನಾಗೇ ಇದ್ವು, ಆದರೆ ಮಳೆಗೆಲ್ಲ ಉದುರಿ ಬಿಡ್ತಂತೆ. ಹಾಗೆಯೇ ಅಲ್ಲೇ ಪಕ್ಕದಲ್ಲೇ ಕೂಡ ಈ ಗುಲಾಬಿ ತೋಟನೂ ಇದೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಬಟನ್ ರೋಸಸ್ ಎಲ್ಲ ಆಗಿದೆ, ಎಷ್ಟೊಂದು ಚೆನ್ನಾಗಾಗಿದೆ ಅಂತ. ನಾವು ಇದನ್ನೆಲ್ಲ ತೊಗೊಂಡಿಲ್ಲ ರೋಸ್ ಎಲ್ಲ, ಬಟ್ ನಾವಲ್ಲೆಲ್ಲ ಫೋಟೋಗಳನ್ನು ವೀಡಿಯೋಗಳನ್ನೆಲ್ಲ ತೆಕ್ಕೊಂಡು ಬಂದ್ವಿ. ಹಾಗೆ ಇಲ್ಲೂ ಕೂಡ ಮತ್ತೆ ಬೇರೆ ಬೇರೆ ತರಹದ ಪಾನಕ ಮಾಡಿದ್ವಿ, ಬೇರೆ ತಿಂಡಿಗಳನ್ನೆಲ್ಲ ತೊಗೊಂಬಂದಿರೋದನ್ನೆಲ್ಲ ಶೇರ್ ಮಾಡಿದ್ವಿ. ಹೀಗೆ ನಾವೆಲ್ಲ ಒಟ್ಟಿನಲ್ಲಿ ಒಂಥರ ಪಿಕ್ನಿಕ್ ಹೋದ ಥರ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಮ್ದು ಇದೊಂಥರ ಆ್ಯಪಲ್ ಪಿಕ್ನಿಕ್ ಅಂತಲೇ ಹೇಳ್ಬೋದು. ಆ್ಯಪಲ್ ಪಿಕ್ ಅಲ್ಲ, ಪಿಕ್ನಿಕ್ ಅಂತ ಆಗಿಬಿಟ್ಟಿತ್ತು. ಒಟ್ಟಿನಲ್ಲಿ ಇಡೀ ದಿನವನ್ನು ನಾವು ತುಂಬ ಚೆನ್ನಾಗಿ ಕಳೆದ್ವಿ. ಹಾಗೆ ಇದು ಈ ವಿಡಿಯೋಕ್ಕೆ ಮುಗ್ದಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಇದರ ಬಗ್ಗೆನೇ ನಾನು ಮಾಹಿತಿಯನ್ನು ಕೊಡ್ತೀನಿ.
ಜಾಸ್ತಿ ಇದು ಬರ್ತೀನಿ.
ದೂರದ್ದು ಒಂದ್ಸಲ ಮಾಡುವ.
ಗೊತ್ತಾಯ್ತು.
ಈಗ ನೋಡಿ, ನಾವು ಇಲ್ಲಿ ಬಂದವಾಗ ಈ ಲೆಟ್ಯೂಸ್ ತಗೊಳ್ತಾ ಇದ್ದೀವಿ.
ಲೆಟ್ಯೂಸ್ ಎಲೆ ಸಿಕ್ತು, ತಗೊಂಡೋಗಿ ನಾಳೆ ಇದ್ರದ್ದೇ ಸಲಾಡ್,
ತಾಜಾ ತಾಜಾ ಸಿಕ್ಕಿದ್ದು ಇದು.
ಇದ್ರದ್ದೇ ಸಲಾಡ್ ನಾಳೆ.
ಇದು ನಮಗೆ ದಾನವಾಗಿ ಕೊಟ್ಟಿದ್ದು, ಹಾಗಾಗಿ ರೈತರ ಹೆಸರು ಹೇಳುವಾಗಿಲ್ಲ ನಾವು.
ದುಡ್ಡು ಕೊಟ್ಟು ತಗೊಳ್ತಾ ಇಲ್ಲ, ಫ್ರೀಯಾಗಿ ಕೊಡ್ತಾರೆ ನೋಡಿ.
ಹೌದು, ರೈತರು ಖುಷಿಯಿಂದ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಎಲ್ಲಿ ಬೆಳೆದಿದ್ದು ಅಂತ ನಾವು ನೋಡಿದವರಿಗಷ್ಟೇ ಗೊತ್ತು.
ನಮ್ಮ ರೈತರು ಎಷ್ಟು ಒಳ್ಳೆಯವ್ರು ಇರ್ತಾರೆ ಅಂತ ಇದಕ್ಕೆ ಸಾಕ್ಷಿ.
ತಮ್ಮ ಹೆಸರನ್ನು ಹೇಳಬೇಡಿ ಅಂದಿದ್ದಾರೆ, ಹಾಗಾಗಿ ಅವರಿಗೆ ಧನ್ಯವಾದ ಹೇಳೋಕೆ ಈ ವಿಡಿಯೋವನ್ನ ಮಾಡ್ತಾ ಇರೋದು.
ಕ್ಯಾಬೇಜ್ ಅಲ್ಲ, ಕ್ಯಾಬೇಜ್ ಅಲ್ಲ.
ಅಲ್ಲಿಂದ ನಾನು ಕೂಡ ಸ್ವಲ್ಪ ಗರಿಕೆಯನ್ನು ಕೂಡ ಕಿತ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಬೆಳೆದಿತ್ತು ಗರಿಕೆ ಕೂಡ, ಪೂಜೆಗಾಗತ್ತೆ ಅಂತ ಅದನ್ನು ಕೂಡ ನಾನು ಬಿಟ್ಟಿಲ್ಲ, ಅದನ್ನು ತೊಗೊಂಡು ಬಂದೆ.
ನಿನ್ನ ಹೆಸರೆಂತ? ಹರ್ಷ ಅಲ್ದನ? ಹರ್ಷ ಅಲ್ದನ? ಹಾ, ಸ್ಪಾನ್ಸರು ಕಲ್ಲಂಗಡಿ ಹಣ್ಣಿಂದು. ಕಲ್ಲಂಗಡಿ ಹಣ್ಣಿನ ಸ್ಪಾನ್ಸರ್ ಇವಿಬ್ರು. Thank you ಕಲ್ಲಂಗಡಿ ಹಣ್ಣು ತಂದು ಕೊಟ್ಟಿದ್ದಕ್ಕೆ. ಚಲೋ ಇದ್ದಂದ್ರ ಕಲ್ಲಂಗಡಿ ಹಣ್ಣು
ಹಾ, ಸೂಪರ್ ಸೂಪರ್.
ಹೆಂಗಿದೆ ಪುಟ್ಟಿ? ಚಲೋ ಇದ್ದ? ನಿನ್ನ ಹೆಸರೆಂತದು ಹೇಳವು ಈಗ. ಹೆಸರೆಂತದು ಹೇಳವು. ಹಾ, ಹೆಸರೆಂತು ಕಲ್ಲಂಗಡಿ? ನಿನ್ನ ಹೆಸರು ಕಲ್ಲಂಗಡಿ ಹಣ್ಣು ಹೇಳ. ಹೆಸರೆಂತದು ಹೇಳು ಮತ್ತೆ. ಹಾ, ಸಾನ್ವಿ, ಶಾರ್ವಿ. ನೀರ್ ಸಪ್ಲೈ ಆಗ್ತಾ ಇದ್ದು. ಎಷ್ಟೆಲ್ಲ ಸಹಕಾರ ಕೊಟ್ಕೊಂಡು ಒಬ್ರಿಗೊಬ್ರು ನೋಡಿ ಹೆಂಗ್ ಕೆಲಸ ಮಾಡ್ತಾ ಇದ್ದಾಳೆ ಎಲ್ಲರೂ. ಶಾಮಣ್ಣ ನೋಡಿ ಕಲ್ಲಂಗಡಿ ಹಣ್ಣು ತಿಂತಾ ಇದ್ದ ಫುಲ್ಲು. ಗಜಾನನ್ ಇಲ್ಲಿ ತಿಂತಾ ಇದ್ದ.
ಎಲ್ಲ ಹಣ್ಣು, ಎಲ್ಲ ಹಣ್ಣು ಹಿಡ್ಕೊಳ್ಳಿ, ಹಣ್ಣು ಹಿಂಗೆ, ಹಣ್ಣು ಹಿಂಗೆ ಹಿಡ್ಕೊಳ್ಳಿ, ಎಲ್ಲ ಹಿಂಗೆ, ಎಲ್ಲ ಹಣ್ಣು ಹಿಡ್ಕೊಳ್ಳಿ ಹಿಂಗೆ. ಏ, ಫೋಟೋ ತೆಗಿಯ.
ಅದೊಂದ್ಸಲ ಹೀಗೆ ಇದು ಮಾಡೋರು.
ಯಾರ್ಯಾರು ಸೌಟ್ ಇತ್ತಲ್ಲಿ ಯಾರು ತಗೊಬಂದ್ ಹೇಳ್ಕೊಂಡು ಹೇಳ್ಬಿಡಿ ಅದೆಲ್ಲವ. ನಿಂಬೆಹಣ್ಣು ತಂದವೆಲ್ಲ ಗೀತಕ್ಕನ ಸ್ಪಾನ್ಸರ್. ಸ್ಪಾನ್ಸರ್ ಗೀತಕ್ಕ ಹೇಳ. ಶಮ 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 ಈ ಬದಿ ಬರ ಗೀತಕ್ಕ ಸ್ಪಾನ್ಸರ್. ಚಲೋ ಮಾಡಿ ಪಾನ್ಕ ಕರಡಿದ್ದ ರವೀಂದ್ರ ಕರಡಿದ್ದ ಗೀತಕ್ಕ ಸ್ಪಾನ್ಸರು. ನಿಂಬೆಹಣ್ಣಿನ ನಿಪ್ಪಟ್ಟು ಬಂತು.
ನಿಪ್ಪಟ್ಟು.
ದೀಪ ದೀಪ ನಿಪ್ಪಟ್ಟು ತಗೊಂಬಂತು.
ನಿಪ್ಪಟ್ಟು ನಿಪ್ಪಟ್ಟು ನಿಪ್ಪಟ್ಟು.
ಕಡಿ ಖಾಲಿಯಾಗಿ ಹೋಗ್ತು, ಬಡ ಬಡ ತಗೊಳ್ಳಿ.
ಅದೇ ಅಲ್ಲ, ಇದು ಮತ್ತಿದ್ದು ನಾನು ಹಿಡಿತಿಲ್ಲ ಹೇಳಿ.
ದೀಪ ಮಸ್ತಾಜು. ಹಾ
ಹಿಂದೆಲ್ಲ.
ಮೇಡಮ್, ಪೂರ್ತಿ ಇಷ್ಟು 300 ರುಪೀಸ್ ಒಂದು ಕ್ರೇಟ್ಗೆ. ಒಂದು ಕ್ರೇಟ್ 20 ಕೆಜಿಸ್ ಬರುತ್ತೆ, 300 ರುಪೀಸ್. ಎಷ್ಟಾಯ್ತು? 15 ರೂಪಾಯಿ ಬೀಳುತ್ತೆ.
ವೈಟ್ ಕಾರ್ ವೈಟ್ ಕಾರ್ ಬಾರ ಕಾರ್ ಹೋಗ.
ಎಲ್ಲ ಪಾನ್ಕ ಕುಡಿತಾ ಇದ್ದ. ಪಾನ್ಕ ಹೆಂಗ ಜೋಳಿ? ಪಾನ್ಕ ಹೆಂಗ ಜೋಳ್ರ? ಹೆಂಗ ಜೋಳ್ರ? ಶರ್ಬತ್ ಕುಡ್ದಾಜಿಲ್ಯಾ? ಇಲ್ಲೊಂದ್ ಕೊಡೆ ಮಧುರ.
ಹಿಡ್ಕೊಳವ ಇದನ್ನ ಎತ್ತಿ ಹಿಡ್ಕೊಳವ.
ಹೆಂಗಜೆ ಪುಟ್ಟಿ, ಹೆಂಗಜೆ ಶರ್ಬತ್, ಹೆಂಗ ಜೋಳು? ಹೌದಾ? ಎಲ್ಲ ಟೊಮೆಟೊ ತಗೋತಾ ಇದ್ದ.
ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಂದ ಮುಂದೆ ನಾವು ಬೇರೆ ಯಾವ ಜಾಗಕ್ಕೆ ಹೋದ್ವಿ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ bye bye, take care friends.